The world Kannada. ವೀಕ್ಷಕರೇ ನಮಸ್ಕಾರ, the world Kannada YouTube ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. ಬೇಡರವೇಷ ಅಂದ್ರೇನು? ಯಾಕಾಗಿ ಇದು ಶಿರ್ಸಿಲಿ ಮಾತ್ರ ನಡೆಯುತ್ತೆ? ಯಾಕೆ ಬೇಡನಿಗೆ ಅಷ್ಟೊಂದು ಕೋಪ? ಇಂತಹ ಇನ್ನು ಹಲವಾರು ವಿಷಯಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಸ್ನೇಹಿತರೆ, ಹೋಳಿ ಹಬ್ಬ ಅಂತ ಅಂದ ಕೂಡಲೇ ನಮಗೆಲ್ಲ ನೆನಪಾಗೋದು ಬಣ್ಣಗಳ ಆಟ, ಬಣ್ಣಗಳ ಹಬ್ಬ. ಆದರೆ ಕೆಲವೊಂದು ಕಡೆ ಈ ಹಬ್ಬವನ್ನು ವಿಶೇಷವಾಗಿ ಭಿನ್ನ ವಿಭಿನ್ನವಾಗಿ ಆಚರಿಸಲಾಗುತ್ತದೆ. ಅದರಂತೆ ಉತ್ತರ ಕನ್ನಡದ ಶಿರಸಿಯಲ್ಲಿ ಹೋಳಿ ಹಬ್ಬವನ್ನು 2 ವರ್ಷಕ್ಕೊಮ್ಮೆ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಕರಾವಳಿ ಜಿಲ್ಲೆ ಉತ್ತರ ಕನ್ನಡದ ಶಿರಸಿ ಮಲೆನಾಡಿನ ಹೆಬ್ಬಾಗಿಲು. ಇಲ್ಲಿ ಬಣ್ಣಗಳ ಹಬ್ಬ ಹೋಳಿಯನ್ನು ವಿಭಿನ್ನವಾಗಿ ಆಚರಿಸೋದಕ್ಕೆ ಮುಖ್ಯವಾದ ಕಾರಣ ಬೇಡರ ವೇಷ. ಜನಪದ ಕತೆಗಳು ಹಲವಾರಿದ್ರೂ ನಮಗೆ ಒಂದು ಕತೆ ಮಾತ್ರ ಇವತ್ತಿಗೂ ಇವತ್ತಿನ ಸಂದರ್ಭಕ್ಕೂ ಬೇಡರ ವೇಷವನ್ನು 2 ವರ್ಷಕ್ಕೊಮ್ಮೆ ಆಚರಿಸುವ ರೀತಿಗೂ ಹಾಗೂ ಆಗಿನ ಘಟನೆಗೂ ಈಗಿನ ಆಚರಣೆಯ ಪದ್ಧತಿಗೂ ತುಂಬ ಸಾಮ್ಯತೆಯನ್ನು ನೀಡುತ್ತದೆ. ಇತಿಹಾಸದ ಪುಟಗಳನ್ನು ಹಿಂದಕ್ಕೆ ತೆರೆದಾಗ ಈ ಘಟನೆ ಮಾರಿಯಮ್ಮ ಶಿರಸಿಗೆ ಬಂದ ಕಾಲಘಟ್ಟಕ್ಕೆ ತಲುಪುತ್ತದೆ. ಜಾತ್ರೆ ಏಕೆ 2 ವರ್ಷಕ್ಕೊಮ್ಮೆ ಅನ್ನುವ ಪ್ರಶ್ನೆಗೂ ಉತ್ತರ ದೊರಕುತ್ತದೆ. ಈ ಇತಿಹಾಸವನ್ನು ನೋಡೋಕ್ಕೂ ಮೊದಲು janapada kale ಬೇಡರ ವೇಷ ಅಂದರೆ ಏನು ಅಂತ ನೋಡೋದಾದರೆ, ಕೆಂಡಾಮಂಡಲವಾಗಿ ಕೆಂಪಾದ ರೌದ್ರ ರೂಪದಲ್ಲಿ ಬೇಡ ಕತ್ತಿ ಹಿಡಿದು ರಣ ಬೇಟೆಗಾರನ ರೀತಿ ನವಿಲುಗರಿಗಳ ಗುಚ್ಛವನ್ನು ಬೆನ್ನಿಗೆ ಕಟ್ಟಿ ಜನರಿಂದ ತಪ್ಪಿಸಿಕೊಳ್ಳಲು, ಅವರನ್ನು ಕಣ್ಣಲ್ಲೇ ಭಯಪಡಿಸಿ ತನ್ನ ಎದುರು ಸಿಗುವ ಬೋಳಿಯ ಬಲಿಯನ್ನ ಪಡೆಯಲು ಉಗ್ರನಾಗಿ ಮದವೇರಿದ ಆನೆಯಂತೆ ಕುಣಿಯಲು, ಅವನನ್ನು ಹಗ್ಗದಿಂದ ಹಿಡಿದು ಕಂಟ್ರೋಲ್ ಮಾಡಲು ಸೈನಿಕರು ಎಷ್ಟೇ ಹರಸಾಹಸ ಪಟ್ಟರೂ ರೊಚ್ಚು ಬಿಡದೆ ಬೋಳಿಯ ಬೇಟೆಗಾಗಿ ಊರೆಲ್ಲ ಅಟ್ಟಾಡಿಸುವ ಜಾನಪದ ಶೈಲಿಯ ಕುಣಿತ ಬೇಡರವೇಷ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಯಾಕೆ ಅವನನ್ನು ರಾಜ ಸೈನಿಕರು ಹಗ್ಗದಲ್ಲಿ ಬಂಧಿಸಿದ್ರು? ಬೇಡನೇಕೆ ಬೋಳಿಯ ಬೇಟೆಗಾಗಿ ರೌದ್ರಾವತಾರ ತಾಳಿ ಊರೆಲ್ಲ ಅಲೆದ? ಜನರೆಲ್ಲ ಯಾಕೆ ಅವನನ್ನು ನೋಡಿ ಕೇಕೆ ಹಾಕುವರು? ಇದೆಲ್ಲ ಪ್ರಶ್ನೆಗೆ ಇವತ್ತಿನ ಈ ಸಂಚಿಕೆಯಲ್ಲಿ ಉತ್ತರ ನೋಡ್ತಾ ಹೋಗೋಣ. ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
17ನೇ ಶತಮಾನದ ಕೊನೆಯ ಭಾಗದಲ್ಲಿ, ಅಂದರೆ ಸುಮಾರು 1680ರಿಂದ 1690ರ ಆಸುಪಾಸಿನಲ್ಲಿ ನಡೆದ ಕೆಲವು ಘಟನೆಗಳ ಭಾಗವಾಗಿ ರೂಪುಗೊಂಡ janapada kale ಬೇಡರ ವೇಷ. ಸುಮಾರು 350 ವರ್ಷಗಳ ಹಿಂದಿನ ಇತಿಹಾಸದ ಪುಟಗಳಲ್ಲಿ ಶಿರಸಿ ಕಲ್ಯಾಣ ಪಟ್ಟಣವಾಗಿತ್ತು. ಸುತ್ತಮುತ್ತಲ ಹಳ್ಳಿಗಳಿಗೆ ಕಲ್ಯಾಣ ಪಟ್ಟಣವೇ ದೊಡ್ಡ ಗ್ರಾಮ. ಅದು ವಿಜಯನಗರ ಆಳ್ವಿಕೆಯ ನಂತರದ ಸೋದೆ ಅರಸರ ಆಳ್ವಿಕೆಯ ಸಮಯ. ಸೋಂದೆ ರಾಜ್ಯ ವಿಶಾಲವಾದ ಹಾಗೂ ಸಂಪದ್ಭರಿತ ಕಾಡು, ಅಡಿಕೆ, ತೆಂಗು, ಭತ್ತದ ನೆಲೆಯಾಗಿತ್ತು. ಇಲ್ಲಿನ ಜನ ಧನ ಧಾನ್ಯದಿಂದ ತೃಪ್ತಿಕರ ಜೀವನವನ್ನು ನಡೆಸುತ್ತಿದ್ದರು. ಎಲ್ಲವೂ ಸರಿಯಿದ್ದ ಸಂದರ್ಭದಲ್ಲಿ ಇಲ್ಲಿನ ಜನರಿಗೆ ಮುಸ್ಲಿಂ ದಾಳಿಕೋರರ ಕಳ್ಳಕಾಕರ ಕಾಟ ಹೆಚ್ಚಾಗತೊಡಗಿತ್ತು. ಆಗ ರಾಜರು ಬೇಟೆಯಾಡುವ ಬೇಡರ ಜನರನ್ನು ಊರನ್ನು ಕಾಯಲು ನೇಮಿಸುತ್ತಾರೆ. ಮೊದಮೊದಲು ಊರನ್ನು ಕಾಯುತ್ತಿದ್ದ ಬೇಡರು ನಂತರದ ದಿನದಲ್ಲಿ ಧನಧಾನ್ಯದ ಆಸೆಯಿಂದಲೋ ಅಥವಾ ಉಳ್ಳವರಿಂದ ಕಿತ್ತು ಬಡವರಿಗೆ ಹಂಚುವ ದೃಷ್ಟಿಯಿಂದಲೋ ಅವರೇ ರಾತ್ರಿ ಕಳ್ಳತನಕ್ಕೆ ಮನೆಗೆ ಕನ್ನ ಹಾಕುವ ಕೆಲಸವನ್ನು ಪ್ರಾರಂಭಿಸುತ್ತಾರೆ. ಮೊದಮೊದಲು ಶ್ರೀಮಂತರ ಮನೆಯನ್ನಷ್ಟೇ ಲೂಟಿ ಮಾಡುತ್ತಿದ್ದವರು ನಂತರದಲ್ಲಿ ದೇವಸ್ಥಾನಗಳ ಮೇಲೂ ಕಣ್ಣಿಟ್ಟರು. ಹೀಗೆ ಲೂಟಿ ಮಾಡುವ ಕೆಲಸ ಊರಿನ ಜನರಿಗೆ ತಲೆಬಿಸಿಯಾಗಿ ಪರಿಣಮಿಸಿ ರಾಜನ ಮೊರೆ ಹೋಗುತ್ತಾರೆ. ರಾಜನು ಕೂಡ ಲೂಟಿ ಮಾಡುವ ಹಿಡಿದುಕೊಟ್ಟವರಿಗೆ ಬಹುಮಾನ ನೀಡುವುದಾಗಿ ಘೋಷಿಸುತ್ತಾನೆ. ಇದೇ ಸಂದರ್ಭದಲ್ಲಿ ಹಾನಗಲ್ನಲ್ಲಿ ಜಾತ್ರೆಯ ಸುದ್ದಿ ತಿಳಿದು ಬೇಡರ ಗುಂಪು ಜಾತ್ರೆಯಲ್ಲಿ ದೇವಿಗೆ ಚಿನ್ನದ ಒಡವೆಗಳನ್ನು ಹಾಕುವ ವಿಷಯವನ್ನು ತಿಳಿದು ಜಾತ್ರೆಯು ಮುಗಿದ ಮೇಲೆ ದೇವಿಯನ್ನು ಹಾಗೂ ಒಡವೆಗಳನ್ನು ಇಟ್ಟ ಪೆಟ್ಟಿಗೆಯನ್ನು ಲೂಟಿ ಮಾಡಿ ಕಲ್ಯಾಣ ಪಟ್ಟಣ ಅಂದರೆ ಈಗಿನ ಶಿರಸಿಯ ಕೋಟೆ ಕೆರೆಯ ಬಳಿ ಒಡವೆಗಳನ್ನು ದೋಚಿ ದೇವಿಯ ಮೂರ್ತಿಯ ಪೆಟ್ಟಿಗೆಯನ್ನು ಕೆರೆಯಲ್ಲಿ ಎಸೆದು ಹೋಗಿರುತ್ತಾರೆ. ನಂತರ ಅಸಾದಿ ಬಸವನ ಕನಸಿನಲ್ಲಿ ದೇವಿ ಬಂದು ಕೆರೆಯಲ್ಲಿ ಇರುವ ಪೆಟ್ಟಿಗೆಯಲ್ಲಿ ನಾನಿದ್ದೇನೆ, ನಾನು ಶಿರಸಿಯಲ್ಲೇ ನೆಲೆಸಿ ಜನರ ಕಷ್ಟವನ್ನು ಪರಿಹರಿಸುವುದಾಗಿ ತಿಳಿಸಿರುತ್ತಾಳೆ. ಅದರಂತೆ ಊರಿನ ಹಿರಿಯರು ಜನರೆಲ್ಲ ಸೇರಿ ಕೆರೆಯಲ್ಲಿ ಹುಡುಕಾಡಿದಾಗ ಪೆಟ್ಟಿಗೆಯೊಂದು ದೊರಕಿ ಅದರಲ್ಲಿ ದೇವಿಯ ಮೂರ್ತಿ ಇದ್ದು, ನಂತರ ಶ್ರೀ ಮಾರಿಕಾಂಬಾ ದೇವಿ ಶಿರಸಿಯಲ್ಲಿ ಪ್ರತಿಷ್ಠಾಪನೆಗೊಂಡು ನೆಲೆಸಿ 2 ವರ್ಷಕ್ಕೊಮ್ಮೆ ವಿಜೃಂಭಣೆಯಿಂದ ಜಾತ್ರೆಯಲ್ಲಿ ಜನರಿಗಾಗಿ ದೇವಸ್ಥಾನದಿಂದ ಹೊರಬಂದು ಪೇಟೆ ಮಧ್ಯದ ಜಾತ್ರೆ ಗದ್ದುಗೆಯಲ್ಲಿ ವಿರಾಜಮಾನವಾಗಿ ಕುಳಿತು ಜಾತ್ರೆಯನ್ನು ಜನರೊಂದಿಗೆ ಕಳೆಯುತ್ತಾಳೆ.
ಈಗ ನಾವು ಕಥೆಯಲ್ಲಿ ಸ್ವಲ್ಪ ಹಿಂದಕ್ಕೆ ಹೋಗೋಣ. ಬೇಡರ ಕಳ್ಳ ಗುಂಪಿನ ಕಳ್ಳತನದ ಫಲವಾಗೋ ಅಥವಾ ದೇವಿಯ ಪೂರ್ವ ನಿರ್ಧಾರಿತ ಬಯಕೆಯ ಫಲವಾಗೋ ಅಥವಾ ಶಿರಸಿಯ ಜನರ ಉದ್ಧಾರಕ್ಕಾಗೋ ತಾಯಿ ಕಲ್ಯಾಣ ಪಟ್ಟಣವನ್ನು ಪ್ರವೇಶಿಸಿದ್ದಳು. ಆದರೆ ಆ ಕಳ್ಳರ ಗುಂಪು ಮಾತ್ರ ಇನ್ನೂ ಸಿಕ್ಕಿರಲಿಲ್ಲ, ಸಿಗುವ ಲಕ್ಷಣವೂ ಇರಲಿಲ್ಲ. ಆಗ ರಾಜರು ಕಳ್ಳನನ್ನು ಹಿಡಿದುಕೊಟ್ಟವರಿಗೆ ಬಹುಮಾನ ನೀಡುವುದಾಗಿ ಘೋಷಿಸಿದರು. ಕಳ್ಳರ ಗುಂಪು ಬಡವರಿಗೆ ಸಹಾಯ ಮಾಡುತ್ತಾ ಬಡಬಗ್ಗರ ಉದ್ಧಾರಕ್ಕಾಗಿ ಕೊಳ್ಳೆ ಹೊಡೆಯುತ್ತಿದ್ದರಿಂದ ಕಳ್ಳರನ್ನು ಯಾರೂ ಹಿಡಿದುಕೊಡುವ ಕೆಲಸ ಮಾಡುತ್ತಿರಲಿಲ್ಲ. ಆದರೆ ಕಳ್ಳರ ಗುಂಪಿನ ಒಬ್ಬ ಮಲ್ಲೇಶಿ ಎಂಬಾತ ಒಂದು ಹೆಣ್ಣಿನ ಮನೆಗೆ ಯಾವಾಗಲೂ ಹೋಗುವುದು, ಅವಳಿಗೆ ಧನ ಕನಕಗಳನ್ನು ಕೊಟ್ಟು ಖುಷಿಪಡಿಸುವುದು, ಅಲ್ಲೇ ತಂಗುವುದನ್ನು ಮಾಡುತ್ತಿದ್ದ. ರಾಜ ಕೊಡುವ ಬಹುಮಾನದ ಆಸೆಗಾಗಿ ಆಕೆ ಮಲ್ಲೇಶಿ ಬೇಡ ತನ್ನ ಮನೆಗೆ ಬರುವ ವಿಷಯವನ್ನು ರಾಜರಿಗೆ ತಿಳಿಸುತ್ತಾಳೆ. ರಾಜನ ಸೇನಾಪಡೆ ಬಂದು ಮಲ್ಲೇಶಿಯನ್ನು ಹಿಡಿದಾಗ ಕೆಂಡಾಮಂಡಲವಾದ ಮಲ್ಲೇಶಿ ಆಕ್ರೋಶದಿಂದ ಕತ್ತಿಯಿಂದ ಆಕೆಯ ಮೇಲೆ ಆಕ್ರಮಣ ಮಾಡಲು ಆಕೆ ಓಡಿ ಹೋಗುತ್ತಾಳೆ. ಆಕೆಯನ್ನು ಸಾಯಿಸಲು ಬೇಡ ಆಕೆಯ ಹಿಂದೆ ಓಡುತ್ತಾನೆ. ವಿಷಯ ತಿಳಿದ ಊರ ಜನರೆಲ್ಲ ಕಳ್ಳ ಸಿಕ್ಕ ಎಂಬ ಖುಷಿಗೆ ಕೇಕೆ ಹಾಕುತ್ತಾ ಹಲಗೆ ತಮಟೆಗಳನ್ನು ಬಾರಿಸುತ್ತಾ ಸೈನಿಕರು ಹಗ್ಗದಲ್ಲಿ ಕಟ್ಟಿ ಹಿಡಿದು ರಾಜನ ಬಳಿ ಕರೆದೊಯ್ದಾಗ ಬೇಡರು ಮಾಡಿದ ಕಳ್ಳತನಗಳ ಬಗ್ಗೆ ಹಾಗೂ ದೇವಸ್ಥಾನದ ಕಳ್ಳತನದ ಬಗ್ಗೆ ರಾಜರಿಗೆ ತಿಳಿಯುತ್ತದೆ. ಆಗ ರಾಜ ಬೇಡನ ಕಳ್ಳತನದ ಕೆಲಸ ಕೆಟ್ಟದ್ದಾಗಿದ್ದರೂ ಅವನು ಬಡವರ ಸಲುವಾಗಿ ಕಳ್ಳತನ ಮಾಡಿದ್ದಕ್ಕಾಗಿ ಮತ್ತು ಬೇಟೆಗಾರನ ರೌದ್ರಾವತಾರದ ರೀತಿಗಾಗಿ ಕಳ್ಳರು ಸಿಕ್ಕಿಬಿದ್ದ ಖುಷಿಗಾಗಿ ಇನ್ಯಾರೂ ಸೋಂದಾ ರಾಜ್ಯದಲ್ಲಿ ಈ ತರಹದ ಕಳ್ಳಕೃತ್ಯಗಳನ್ನು ಮಾಡಬಾರದು ಎನ್ನುವ ಎಚ್ಚರಿಕೆಯ ಸಂಕೇತವಾಗಿ ಹಾಗೂ ತಾಯಿ ಮಾರಿಕಾಂಬೆ ಶಿರಸಿಗೆ ಬರಲು ಒಂದು ರೀತಿಯಲ್ಲಿ ಬೇಡರೇ ಕಾರಣವಾಗಿದ್ದಕ್ಕಾಗಿ ಮತ್ತು ಬೇಡನು ಸಿಕ್ಕಿದ್ದು ಹೋಳಿ ಹಬ್ಬದ ಆಸುಪಾಸಿನಲ್ಲೇ ಆದ್ದರಿಂದ ಈ ಘಟನೆ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿಯಬೇಕೆಂದು ರಾಜರು ಹಾಗೂ ಊರಿನ ಜನರೆಲ್ಲ ನಿರ್ಧರಿಸಿ ಈ ಆಚರಣೆಯನ್ನು ಜಾತ್ರೆ ಇಲ್ಲದ ವರ್ಷ ಜನರಿಗೆ ಎಚ್ಚರಿಕೆಯ ಘಂಟೆಯಾಗಿ ಬೇಡರ ವೇಷವನ್ನು 4 ದಿನ ರಾತ್ರಿ ಅದ್ಧೂರಿಯಾಗಿ ನಡೆಸುತ್ತಾರೆ. ಐದನೆಯ ದಿನ ಹೋಳಿ ಹುಣ್ಣಿಮೆಯಂದು ಜನ ಖುಷಿಯಿಂದ ಸಂತೋಷದಿಂದ ಬಣ್ಣದಲ್ಲಿ ಮುಳುಗೆದ್ದು ಕಾಮಣ್ಣನನ್ನು ಸುಡುವ ಮೂಲಕ ಕಾರ್ಯಕ್ರಮಕ್ಕೆ ತೆರೆ ಬೀಳುತ್ತದೆ.
ಸುಮಾರು 350 ವರ್ಷಗಳಿಂದ ಕಾಲಕಾಲಕ್ಕೆ ಹಲವಾರು ವಿಶೇಷತೆಗಳನ್ನು ಅಪ್ಪಿಕೊಂಡು ಈ ವರ್ಷವೂ ಇನ್ನೊಂದಿಷ್ಟು ಮನರಂಜನೆಯೊಂದಿಗೆ ನಿಮ್ಮ ಮುಂದೆ ಬರಲು ಬೇಡರ ವೇಷ ಸಿದ್ಧವಾಗಿದೆ. ಮನಸ್ಸಿನ ಹಾಗೂ ಊರಿನ ಶಾಂತಿ ನೆಮ್ಮದಿಗಾಗಿ ಆಚರಿಸುವ ಜಾನಪದ ಹಬ್ಬವಾಗಿ ಬೇಡರ ವೇಷ ನಡೆದು ಬಂದಿದೆ. ಆ ಬೇಟೆಗಾರರು ಬಡವರಿಗೆ ಸಹಾಯ ಮಾಡ್ತಿದ್ರು ಅಂತಾನೋ, ಅಥವಾ ಊರಲ್ಲಿ ಮತ್ಯಾರೂ ಕಳ್ಳತನ ಮಾಡಬಾರ್ದು ಅಂತಾನೋ, ಅಥವಾ ದೇವಿ ಶಿರಸಿಗೆ ಬರೋಕೆ ಕಾರಣ ಆದ್ರು ಅಂತಾನೋ, ಅಥವಾ ಅವರ ನೆನಪು ಮರಿಬಾರ್ದು ಅಂತಾನೋ ಗೊತ್ತಿಲ್ಲ. ಒಟ್ನಲ್ಲಿ ಬೇಡರ ವೇಷ ಅನ್ನೋದು ತುಂಬ ಜನಕ್ಕೆ ಹಬ್ಬ, ತುಂಬ ಜನಕ್ಕೆ ಹೆಮ್ಮೆ, ತುಂಬ ಜನಕ್ಕೆ ಖುಷಿ ಮತ್ತು ತುಂಬ ಜನಕ್ಕೆ ರೋಷ. 2 ವರ್ಷಕ್ಕೊಮ್ಮೆ ಶಿರ್ಸಿಲಿ ಜಾತ್ರೆ ಇದ್ದಾಗ ಶಿರ್ಸಿಲಿ ಹೋಳಿ ಇರಲ್ಲ. ಹೋಳಿ ಇದ್ದಾಗ ಹೋಳಿಯ ಹಿಂದಿನ 4 ದಿನ ಬೇಡರ ವೇಷ ಸಂಜೆಯಿಂದ ಮಧ್ಯರಾತ್ರಿ ತನಕ ಬೇರೆನೇ ಲೋಕನ ಸೃಷ್ಟಿ ಮಾಡಿರುತ್ತೆ. ಬೇಡರ ವೇಷ ಹೋಳಿ ಹಬ್ಬದ ಹಿಂದಿನ 4 ದಿನ ನಡೆದ್ರೂ ಇದರ ತಾಲೀಮು ಸುಮಾರು 1 ತಿಂಗಳ ಮೊದಲೇ ಪ್ರಾರಂಭವಾಗುತ್ತೆ. ಬೇಡ ವೇಷಧಾರಿ ಶಿರಸಿ ನಗರವೆಲ್ಲ ಸಂಚರಿಸಿ ಶಿರಸಿಯ ಮುಖ್ಯ ಬೀದಿಗಳಲ್ಲಿ ಸುಮಾರು 5ರಿಂದ 6 ಗಂಟೆಗಳ ಕಾಲ ತಮಟೆ ಸದ್ದಿಗೆ ಗರಿ ಕಟ್ಟಿ ಕುಣಿಯುವುದು ಸುಲಭದ ಮಾತಲ್ಲ. ಹೀಗಾಗಿ ಒಂದು ತಿಂಗಳಿಂದಲೇ ಪ್ರತಿನಿತ್ಯ ರಾತ್ರಿ ಸಮಯದಲ್ಲಿ ತಾಲೀಮು ನಡೆಸಿ ಸಿದ್ಧರಾಗುತ್ತಾರೆ. ನೃತ್ಯದ ದಿನ ಮುಖಕ್ಕೆ ರೌದ್ರಾವತಾರವಾದ ಬಣ್ಣವನ್ನು ಹಚ್ಚಿ, ಕೆಂಪು ವಸ್ತ್ರ ಧರಿಸಿ, ದಪ್ಪ ಮೀಸೆಯೊಂದಿಗೆ ಬೆನ್ನಿಗೆ ನವಿಲುಗರಿಯನ್ನು ಕಟ್ಟಿ, ಕೈಯಲ್ಲಿ ಕತ್ತಿ ಹಿಡಿದು ಹಲಗೆ ಸದ್ದಿಗೆ ಜನರ ಮಧ್ಯೆ ಕುಣಿಯಲು ಸಿದ್ಧರಾಗುತ್ತಾರೆ. ರಾತ್ರಿ ಇಡೀ ಜನರು ಈ ಆಚರಣೆಯನ್ನ ನೋಡಿ ಕಣ್ತುಂಬಿಕೊಳ್ಳುತ್ತಾರೆ. ಇದಿಷ್ಟು ಬೇಡರ ವೇಷದ ಸಂಕ್ಷಿಪ್ತ ಇತಿಹಾಸವಾಗಿತ್ತು. ಶಿರಸಿಯ ಮಣ್ಣಿನ ಹೆಮ್ಮೆಯ ಜಾನಪದ ಗಂಡು ಕಲೆ ಬೇಡರ ವೇಷವನ್ನು ನೋಡಿ ಖುಷಿ ಪಡಲು ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಧನ್ಯವಾದಗಳು. ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.